ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಬಳಿಕ ಕಾಮಗಾರಿ ಹಂತದಲ್ಲಿರುವ ಅಭಿವೃದ್ಧಿ ಕಾರ್ಯಗಳನ್ನು ವಿಧಾನ ಪರಿಷತ್ ಸದಸ್ಯ ಆರ್ ರಾಜೇಂದ್ರ ವೀಕ್ಷಿಸಿದರು. ಮಧುಗಿರಿಯ ಕಸಾಬಾ ಹೋಬಳಿಯ ಸಿದ್ದಾಪುರ ಗೇಟ್ನಿಂದ ಮರಿತಿಮ್ಮನಹಳ್ಳಿ ನೇರಳೆಕೆರೆ ಮಾರ್ಗವಾಗಿ ವೀರಾಪುರ ರಸ್ತೆಯ ಅಂದಾಜು ವೆಚ್ಚ ಮೂರು ಕೋಟಿ ಹತ್ತು ಲಕ್ಷ ರೂಪಾಯಿಯ ಕಾಮಗಾರಿ, ಸಿದ್ದಾಪುರ ಸಮೀಪದ ದೊಡ್ಡಹಳ್ಳಕ್ಕೆ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೃಹತ್ ಬ್ರಿಡ್ಜ್ ನಿರ್ಮಾಣದ ಸೇರಿದಂತೆ ಸಿದ್ದಾಪುರ ಮತ್ತು ಮರಿತಿಮ್ಮನಹಳ್ಳಿ ಮಾರ್ಗ ಮಧ್ಯೆ ಬ್ರಿಡ್ಜ್ ನಿರ್ಮಾಣ, ರಾಜ್ಯದ ಗಡಿ ಗ್ರಾಮವಾದ ಮಿಡಿಗೇಶಿ ಹೋಬಳಿಯ ಚಂದ್ರಬಾವಿ ಗ್ರಾಮದಲ್ಲಿ ಮಡಕಶಿರ ಮಧುಡಿಯಿಂದ ಆಂಧ್ರ ಗಡಿ ಸೇರುವ ರಸ್ತೆಯ ಅಂದಾಜು ವೆಚ್ಚ ಸುಮಾರು ಒಂದು ಕೋಟಿ ರೂಪಾಯಿಯ ಕಾಮಗಾರಿಗಳ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಜಿಜೆ ರಾಜಣ್ಣ, ಪುರಸಭಾ ಅಧ್ಯಕ್ಷ ಲಾಲಾಪೇಟ್ ಮಂಜುನಾಥ್, ಕೆಪಿಸಿಸಿ ಸದಸ್ಯ ಮಲ್ಲಿಕಾರ್ಜುನಯ್ಯ, ತುಮುಲ್ ನಿರ್ದೇಶಕ ಬಿ ನಾಗೇಶ್ ಬಾಬು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎನ್ ಗೋಪಾಲಯ್ಯ, ಸಿದ್ದಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಗೌರಮ್ಮ ಗಂಗಾಧರ, ಇಒ ಲಕ್ಷ್ಮಣ್, ಯೋಜನಾ ಅಧಿಕಾರಿ ಮಧುಸೂದನ್ ಹಾಗೂ ಮುಖಂಡರು, ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಮತ್ತು ಮತ್ತಿತರರು ಇದ್ದರು. Babu Khan, nine live news, Tumakuru.